Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್. ನರಿಯಂದಡ ಗ್ರಾಮದಲ್ಲಿ ಕಾಡಾನೆಗಳ ಉಪಟಳಕ್ಕೆ ರೈತರ, ಬೆಳೆಗಾರರ ಫಸಲು ನಾಶ. ಕಳೆದ ಒಂದು ವಾರದಿಂದ ಗ್ರಾಮದ ಎಡಪಾಲದ ರೈತರ ತೋಟಕ್ಕೆ ಲಗ್ಗೆ ಇಟ್ಟಿರುವ ಕಾಡಾನೆಗಳ ಹಿಂಡು. ಸಾರ್ವಜನಿಕರ ದೂರಿನ ಅನ್ವಯ ಎಡಪಾಲ ಗ್ರಾಮಕ್ಕೆ ಭೇಟಿ ನೀಡಿದ ವನ್ಯಜೀವಿ ಮಂಡಳಿ ಸದಸ್ಯ ಸಂಕೇತ್ ಪೂವಯ್ಯ ಗ್ರಾಮದ ಪಾಲಚಂಡ ಪೂವಿ ಸೇರಿದಂತೆ ಹತ್ತಾರು ರೈತರ ಫಸಲು ನಾಶ ಮಾಡಿದ ಕಾಡಾನೆಗಳ ಹಿಂಡು. ಸಮಸ್ಯೆ ಬಗ್ಗೆ ಬೆಳಕು ಚೆಲ್ಲಿದ ನರಿಯಂದಡ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ಕೋಡಿರ ವಿನೋದ್ ನಾಣಯ್ಯ. ಗರಿಷ್ಠ ಪ್ರಮಾಣದ ಪರಿಹಾರ ವಿತರಣೆಗೆ ಅಗತ್ಯ ಕ್ರಮ ಕೈಗೊಳ್ಳಲು ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ನಿರ್ದೇಶನ ನೀಡಿದ ಸಂಕೇತ್ ಪೂವಯ್ಯ ಗ್ರಾಮದಲ್ಲಿರುವ ಕಾಡಾನೆಗಳನ್ನು ಅರಣ್ಯಕ್ಕೆ ಹಿಮ್ಮೆಟ್ಟಿಸುವ ಕಾರ್ಯ ಕೈಗೊಳ್ಳಲು ಮನವಿ ಮಾಡಿದ ಗ್ರಾಮದ ಹಿರಿಯರಾದ ಶಾಫಿ ಮೊಹಮ್ಮದ್. ತಕ್ಷಣದಿಂದಲೇ ಕಾರ್ಯಾಚರಣೆ ನಡೆಸುವುದಾಗಿ ಭರವಸೆ ನೀಡಿದ ಅರಣ್ಯ ಅಧಿಕಾರಿಗಳು. ಭೇಟಿಯ ವೇಳೆ ಗ್ರಾಮದ ಪ್ರಮುಖರಾದ ಸಿಇ ಶುಭೀರ್, ಕೆಇ ಮಹಮ್ಮದ್, ಕೆಯು ಶಾಫಿ, ಶರೀಫ್, ರಜಾಕ್, ಬಶೀರ್, ಜಕ್ರಿಯಾ ಮುಂತಾದವರ ಪಾಲ್ಗೊಳ್ಳುವಿಕೆ. ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಡಿಆರ್ಎಫ್ಒ ಶ್ರೀನಿವಾಸ್, ಆರ್ಆರ್ಟಿ ಹಾಗೂ ಇಟಿಎಫ್ ತಂಡಗಳು ಭಾಗವಹಿಸಿದ್ದವು.
ಚೇಲವಾರ, ಕೋಕೇರಿ, ನರಿಯಂದಡದಲ್ಲಿದ್ದ ಆನೆಗಳು ಈಗ ಎಡಪಾಲ ಭಾಗಕ್ಕೆ ನುಸುಳಿ ಇಲ್ಲಿ ರಾತ್ರಿ ಇಡೀ ದಾಂಧಲೆ ನಡೆಸಿ ಬೆಳೆಗಾರರ ಎಲ್ಲ ಬೆಳೆಗಳನ್ನು ನಾಶಪಡಿಸ್ತಾ ಇದೆ. ಈ ಸಂದರ್ಭದಲ್ಲಿ ನಾವು ಮಾನ್ಯ ಶಾಸಕರನ್ನು ಹಾಗೂ ವನ್ಯಜೀವಿ ಸಂರಕ್ಷಣಾ ಸಂ ಸದಸ್ಯರಾದಂಥ ಸಂಕೇತ್ ಪೂವಯ್ಯನವರಿಗೆ ಮನವಿ ಮಾಡಿದ ಮೇಲೆ ಇವತ್ತು ನಮ್ಮ ಜೊತೆ ಒಂದು ತಿಂಗಳ ಹಿಂದೆ ಆನೆಯನ್ನು ಓಡಿಸ್ಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟು ಆನೆಯನ್ನು ಓಡಿಸಿದ್ರು. ಈಗ ಪುನಃ ಮರಳಿ ಬಂದಿದೆ. ಇದು ಕುಂಜಿಲಗೇರಿ ಮತ್ತು ಎಡಪಾಲ ಈ ಗ್ರಾಮಗಳಲ್ಲಿ ತುಂಬ ನಷ್ಟ ಉಂಟು ಮಾಡ್ತಾ ಇದ್ದರಿಂದ ಇವತ್ತು ಎಲ್ಲ ವಲಯ ಅರಣ್ಯಕ ಅಧಿಕಾರಿಯವರ ನೇತೃತ್ವದಲ್ಲಿ ಎಲ್ಲ ಅವರ ಸಿಬ್ಬಂದಿಗಳು ಕೂಡ ಬಂದಿದ್ದಾರೆ. ಇವತ್ತು ಈ ಒಂದು ಭಾಗದ ಎಲ್ಲ ಆನೆ ಬೆಳೆಯನ್ನು ನಾಶ ಮಾಡಿದ್ದನ್ನು ವೀಕ್ಷಣೆ ಮಾಡಿ ಮಧ್ಯಾಹ್ನ ಮೇಲೆ ಈ ಆನೆಗಳನ್ನು ಕಾಡಿಗಟ್ಟುವಂಥ ಕಾರ್ಯವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ಕೆ ನಮ್ಮ ಜೊತೆ ಕೈ ಜೋಡಿಸಿದ್ದಕ್ಕೆ ನಾನು ಅವರಿಗೆ ಹೃತ್ಪೂರ್ವಕ.
ಈಗ ಇಲ್ಲೊಂದು ಐದಾರು ಆನೆಗಳ ಸಂಚಾರ ಈ ಭಾಗದಲ್ಲಿ ಆಗ್ತಾಯಿದೆ ಅಂತಕ್ಕಂಥದ್ದು. ತೋಟಗಳಲ್ಲಿ ರೈತರಿಗೆ ತುಂಬ ಹಾನಿಯಾಗಿರ್ತಕ್ಕಂಥ ವಿಚಾರ ಕೂಡ ಇದೆ. ಇಲ್ಲಿ ಬೆಳೆ ನಾಶ ಆಗಿರ್ತಕ್ಕಂಥದ್ದು. ಈಗ ಒಂದು ಮ ಮೊದಲನೇದಾಗಿ ಮಾಡ್ತಕ್ಕಂಥ ಕೆಲಸ ಇಲ್ಲಿಂದ ಆನೆಗಳನ್ನು ಅದರ ವಾಸಸ್ಥಾನಕ್ಕೆ ಅಟ್ತಕ್ಕಂಥದ್ದು. ಅದು ಇವತ್ತು ಮೂರು ಗಂಟೆಯಿಂದ ಕಾರ್ಯಾಚರಣೆಯನ್ನು ಶುರು ಮಾಡ್ತಾ ಇದ್ದೇವೆ. ಮತ್ತು ಎರಡನೇದು ಏನು ಇಲ್ಲಿ ಪರಿಹಾರ ಕೊಡಬೇಕಾಗಿದೆ, ಸಾಕಷ್ಟು ಬೆಳೆ ನಾಶ ಆಗಿದೆ, ಅದನ್ನು ಪರಿಶೀಲಿಸಿ ವೈಜ್ಞಾನಿಕವಾಗಿ ಅವರಿಗೆ ಶೀಘ್ರವಾಗಿ ಪರಿಹಾರ ತಲುಪಿಸ್ತಕ್ಕಂಥ ಕೆಲಸ ಕೂಡ ಆಗ್ತದೆ.
ಇಲ್ಲ, ಇವಾಗ ಇಲ್ಲಿ ಪಾಲಚಂಡ ಪೂವಿ ಅಂತೇಳಿ ಹೋಗ್ತಿದ್ದಾರೆ. ಅವ್ರ ತೋಟ ಎಲ್ಲ ಪುಡಿ ಪುಡಿ, ಈ ಗದ್ದೆಯಿಂದ ಹಿಡಿದಿದ್ದು <coughs> ಇಲ್ಲಿ ಈ ಕಡೆವರೆಗೆ ಎಲ್ಲ ಅಡಕೆ ತೋಟಗಳು ಪುಡಿಯಾಗಿದೆ. ಯಾಕೆಂದರೆ ಸರ್ಕಾರದಿಂದ ಸಿಕ್ಕೋದು ಒಂದು ಎರಡು ಸಾವಿರ, ಐದು ಸಾವಿರ, ಹತ್ತು ಸಾವಿರ ಸಿಗ್ಬೋದು, ಆದರೂ ಲಕ್ಷಗಟ್ಟಲೆ ಲಾಸ್ ಆಗಿದೆ. ಅದನ್ನು ನಮ್ಮ ಸಂಕೇತ್ ಪೂವರು ಬಂದಿದ್ದಾರೆ, ನಮ್ಮ ಫಾರೆಸ್ಟ್ನವರು ಎಲ್ಲ ಇದ್ದಾರೆ, ನೋಡ್ಬಿಟ್ಟು ಅದಕ್ಕೆ ಸರಿಯಾದ ಪರಿಹಾರ ಸಿಗಬೇಕು ಅಂತೇಳಿ ನಾವು ಕೇಳ್ತಕೊಳ್ತೇವೆ.
ಸರ್, ಎಷ್ಟು ದಿನದಿಂದ ಕಾರಣ
ಇವ್ ಇವಾಗ ಒಂದು ವಾರದಿಂದ ಅಲ್ಲ, ಇದು ಒಂದು ವಾರದಿಂದ ಬಂದು ಇಲ್ಲಿ ಇವಾಗ ಒಂದು ಹಸುನು ಸತ್ತೋಗಿತ್ತು.
ಇಲ್ಲಿ?
ಅದು ನಮಗೆ ಡೌಟ್, ಇವಾಗ ಆನೆನೇ ಕೊಂದಿರ್ಬೋದು ಅಂತೇಳಿ. ಮೊನ್ನೆ ಒಂದು ದೊಡ್ಡ ಹಸು ಹಾಲು ಕರಿ ಅಂತ, ಅದು ಹೇಗೆ ಅಂತ ಗೊತ್ತಿಲ್ಲ ನಮಗೆ, ಆದರೂ ಸಹ ರಿಪೋರ್ಟ್ ಮಾಡಿಲ್ಲ ನಾವು. ನಮಗೆ ಡೌಟ್ ಆಯ್ತು, ಇವಾಗ ಆನೆ ಬಂದ ಮೇಲೆ ಇದು ಆನೆನೇ ಬಂದು ಎಲ್ಲಾದರೂ ಕೊಂದಿರ್ಬೋದು ಅಂತ ಅಂಥ ಪರಿಸ್ಥಿತಿ ಆಗಿದೆ. ಜನರಿಗೂ ಸಹ ಇವಾಗ ಹೆದರಿಕೆ ಆಗ್ತಾ ಉಂಟು, ನಷ್ಟ ಆಗ್ತಾ ಉಂಟು, ನಡ್ಕೊಂಡು ಹೋಗೋಕೆ ಹೆದರಿಕೆ ಆಗ್ತಾ ಉಂಟು.
ಭಾರಿ ನಷ್ಟ ಆಗಿದೆ.
ಯಾಕೆಂದರೆ ಕಾಡಲ್ಲಿರುವ ಆನೆ ಇವಾಗ ಸಿಟಿಲಾಗಿದೆ, ಅದೇನು ಮಾಡೋಕ್ಕಾಗಲ್ಲ ನಮಗೆ. ಅದನ್ನು ನೀವೇ ಮಾಡಬೇಕು, ಫಾರೆಸ್ಟ್ನವರೇ ಬಂದು ಮಾಡಬೇಕು. ಅದನ್ನು ಏನು ಮಾಡಬೇಕು ಅಂತೇಳಿ ಇವಾಗೆಲ್ಲ ಹೇಳಿಬಿಡೋದು ಸಂಕೇತ್ ಏನವರು ಅವರು ಅದರ ವಿಷಯ ಸಪ್ರೇಟಾಗಿ ಎಲ್ಲ ತಿಳಿಸಿದ್ದಾರೆ. ಇನ್ನು ನಾವು ಏನು ಮಾತಾಡೋಕ್ಕಿಲ್ಲ. ನಮ್ಮ ರೈತರಿಗೆ ಒಳ್ಳೆ ಪರಿಹಾರ ಕೊಡಬೇಕು ಅಂತೇಳಿ ನಾವು ನಿಮ್ಮ ಹತ್ರ ಕೇಳ್ತಾ ಇದ್ದೀನಿ ಅಷ್ಟೇ.
ನಾನು ನಿಮ್ಮ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.